ಈ ಸರ್ಕಾರ ಬಂದಾಗ ಪ್ರಾರಂಭದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಕೊಟ್ಟಿರೋದು ಇಂಥ ಕಾರ್ಯಕ್ರಮಗಳು. ಪ್ರತಿಯೊಂದು ಶಕ್ತಿ ಯೋಜನೆ, ಶಕ್ತಿ ಯೋಜನೆ ನಿಮ್ಗೆ ತಮ್ಗೆ ಗೊತ್ತಿರ್ಬೋದು, ಐನೂರು ಕೋಟಿ ಮಹಿಳೆಯರು, ಐನೂರು ಕೋಟಿ ಟಿಕೆಟ್ಗಳು, ಅಂದರೆ ಅಷ್ಟು ಐನೂರು ಕೋಟಿ ಬಾರಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರು, ಸ್ತ್ರೀ, ನಮ್ಮ ಸಹೋದರಿಯರು ಉಚಿತವಾಗಿ ಪ್ರವಾಸ ಮಾಡಿದ್ದಾರೆ.
ಪ್ರಯಾಣ ಮಾಡಿದ್ದಾರೆ.
ಪ್ರಯಾಣ ಮಾಡಿ.
ಅದು ಮೈಸೂರಿಂದ ಧರ್ಮಸ್ಥಳ ಇರ್ಬೋದು, ಮೈಸೂರಿಂದ ಎಲ್ಲಿ ಬೇಕಾರಾಗಿರ್ಬೋದು, ರಾಯಚೂರಿಂದ ಹಿಡಿದು ಕೊಡಗು ಮತ್ತು ಗುಂಡ್ಲುಪೇಟೆಯಿಂದ ಹಿಡಿದು ಶ್ರೀರಂಗಪಟ್ಟಣ, ದೂರದಿಂದ ಬಸ್ಸು ಇಷ್ಟು ಅಂದರೆ ಮಿನಿಮಮ್ ಹತ್ತು ಕಿಲೋಮೀಟ್ರಿಂದ ನೂರಾರು ಕಿಲೋಮೀಟರ್ವರೆಗೂ ಕೂಡ ಪ್ರವಾಸ ಮಾಡಿದ್ದಾರೆ. ಐನೂರು ಕೋಟಿ ಜನಕ್ಕೆ ನೀವು ಬರೀ ನೂರು ನೂರು ರೂಪಾಯಿ ಅಂತಲೇ ಹಾಕೊಂಡು ಕೂಡ ನಮ್ಮ ಸಹೋದರರಿಗೆ ಕೊಟ್ಟಂಗೆ ಉಚಿತವಾಗಿ. ಇದು ಲೆಕ್ಕ, ಇದನ್ನ ಇದನ್ನು ನೋಡ್ಬೇಕು ನಾವು. ಇಂಥ ಒಂದನ್ನ ಕೊಡುಗೆನ ಯಾರು ಯಾವ ರಾಜ್ಯದಲ್ಲೂ ಕೊಟ್ಟಿಲ್ಲ, ಯಾವ ರಾಷ್ಟ್ರದಲ್ಲೂ ಕೊಟ್ಟಿಲ್ಲ. ಇದು ಒಂದು. ಈಗ ಅದು ಒಂದಾಯಿತು. ಎರಡನೇದಾಗಿ ಶಕ್ತಿ ಯೋಜನೆ ಲಾಭ. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹೆಣ್ಣು ಅಂದರೆ ವಯಸ್ಸಾದಂಥ ವೃದ್ಧ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಕೂಡ ಬಹಳಷ್ಟು ಮನೆಗಳಿಗೆ, ಬಹಳಷ್ಟು ಬಹಳಷ್ಟು ಕುಟುಂಬಗಳಿಗೆ ಅದು ಫಲಕಾರಿಯಾಗಿದೆ, ಉಪಕಾರ ಉಪಯೋಗವಾಗಿದೆ. ವೃದ್ಧ ನಾರಿಯರಿಗೆ, ವೃದ್ಧ ಹೆಂಗಸರಿಗೆ, ಪಾಪ ಮನೆಯಲ್ಲಿರ್ತಕ್ಕಂಥ ಯಜಮಾನರಿಗೆ ಒಂದು ಎಲೆಕ್ಟ್ರಿಕ್ ಕಾಸಲ್ಲಿ ಹಳ್ಳಿಗಳಿಗೆ ಹೋದರೆ, ಅಪ್ಪ ನಾನು ಅಲ್ಲಿ ಇಲ್ಲಿ ಕೇಳ್ತೀನಿ ಕಣಪ್ಪ ಅಂತ ಹೇಳ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಎರಡು ಸಾವಿರ ರೂಪಾಯಿ ಹೋಯ್ತು ಅಂತಂದರೆ ಎಷ್ಟು ಇದಾಗ್ತಾ ಇದೆ. ಆಮೇಲೆ ಎಷ್ಟೋ ಕಡೆ ಎರಡು ಸಾವಿರ ರೂಪಾಯಿ ಉಪಯೋಗಿಸಿ ಮನೆ ಬೇರೆ ಬೇರೆ ಕೆಲಸ ಮಾಡ್ಕೊಂಡಿದ್ದಾರೆ.
ಇಲ್ಲ ಸರ್,
ಹಾಗೆ ಅದು ಒಂದು. ಹೀಗೆ ಪ್ರತಿಯೊಂದು ಕೂಡ ಗೃಹಜ್ಯೋತಿ ಉಚಿತವಾಗಿ ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತಾ ಇರ್ತಕ್ಕಂಥದ್ದು, ಇವೆಲ್ಲ ಕೊಟ್ಟಿದ್ರು ಕೂಡ ನಮ್ಮ ಜನ ಉಪಯೋಗಿಸ್ಕೊತಾ ಇದ್ದಾರೆ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇಲ್ಲ. ಉಪಯೋಗ ಪಡ್ಕೋತಾ ಇದ್ದೀವಿ. ಆ ಉಪಯೋಗಕ್ಕೆ ನಾವು ಪ್ರತ್ಯುತ್ತರ ಅಂತಂದ್ರೆ ನಾವು ನಿಮಗೆ ಚಿರಋಣಿಯಾಗಿದ್ದೀವಿ ಅಥವಾ ಸರ್ಕಾರ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಅಂತೇಳಿ.
ಪ್ರಚಾರ ಮಾಡ್ತಾ ಇದ್ದಾರೆ.
ಈಗ ನಾವು ಒಂದು ಸಣ್ಣ ಸಣ್ಣ ಉದಾಹರಣೆ ಹೇಳ್ತೀನಿ. ಭಾರತೀಯ ಜನತಾ ಪಾರ್ಟಿಯವರು ಇದ್ರ ಬಗ್ಗೆ ಎಲ್ಲ ಟೀಕೆ ಮಾಡ್ತಾರಲ್ಲ, ಭಾರತೀಯ ಜನತಾ ಪಾರ್ಟಿಯವರು ಆ ಹೆಣ್ಮಕ್ಳಿಗೆ ಹೋಗ್ತಕ್ಕಂಥವ್ರಿಗೆ ಇಲ್ಲ ನಾನು ನಿಮ್ಮ ಉಚಿತವಾಗಿ ಹೋದ್ರೆ ನಾನು ದುಡ್ಡು ತಗೊಂಡು ಹೋಗ್ತೀನಿ ಅಂತೇಳಿ ಎಷ್ಟು ಜನ ಪ್ರಯಾಣ ಮಾಡಿದ್ರು.
ಯಾರು ಹೋಗೇ ಇಲ್ಲ ಬಿಡಿ ಸರ್.
ಯಾರೂ ಇಲ್ಲ, ಬಿ ಜೆ ಪಿಯವರು ಇಲ್ಲ, ಜೆ ಡಿ ಎಸ್ನವರು ಇಲ್ಲ.
ಬಿ ಜೆ ಪಿಯವರು ಏನು ನೀವು ಉಚಿತವಾಗಿ ಕೊಡ್ತಿದ್ದೀರಿ, ನಾನು ಬೇಡ, ಟಿಕೆಟ್ ತಗೋತೀನಿ, ಟಿಕೆಟ್ ತಗೊಂಡು ಹೋಗ್ತೀನಿ ಅಂತ ಎಷ್ಟು ಮಹಿಳೆಯರು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಪ್ರಯಾಣ ಮಾಡಿದ್ದಾರೆ.
ಇದುವರೆಗೂ ಅಪ್ರೂವ್ ಮಾಡಿಲ್ಲ ಟಿಕೆಟ್.
ಮಾಡಿ ಮಾಡಿಸಿದ್ರೆ
ಯಾರು?
ಇದುವರೆಗೆ ಯಾರು ಮಾಡಿಲ್ಲ.
ಈಗ ಈಗ ಮಾಡಿಸಿದ್ರೆ ನಾನು ಹೋಗ್ತೀನಿ, ನಿಮ್ಮ ಉಚಿತ ಟಿಕೆಟ್ ಬೇಡ ನನಗೆ, ನಾನು ಕೊಟ್ಟು ಹೋಗ್ತೀನಿ ಅಂತ
ಅಂತ
ಎರಡು ಸಾವಿರ ರೂಪಾಯಿನೂ ಬೇಡ.
ಅದು ಎರಡು ಸಾವಿರ
ಭಾರತೀಯ ಜನತಾ ಪಾರ್ಟಿಯವರು ಮನವೊಲಿಸಿ ಮಾಡಲಿ.
ಎರಡು ಸಾವಿರನೂ ಬೇಡ ಅನ್ಬೇಕು, ಎರಡು ಸಾವಿರನೂ ಬೇಡ ಅನ್ಬೇಕು ಅವರು.
ಸರಿ, ಎರಡು ಸಾವಿರ ಬೇಡ ಅನ್ಬೇಕು.
ನೀವು ವಿದ್ಯುತ್ ಶಕ್ತಿ
ಹೀಗೆ ತಗೊಳ್ಳೋದೆಲ್ಲ ತಗೋತಿರೋದು ಟೀಕೆ ಮಾತ್ರ ಮಾಡ್ತಿದ್ದಾರೆ. ಆದ್ದರಿಂದ ಈ ಒಂದು ಸಮಾವೇಶವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಪರವಾಗಿ ಎಲ್ಲರೂ ಎಲ್ಲ ತಾಲೂಕಿನಿಂದಲೂ ಕೂಡ ವಾಹನಗಳ ವ್ಯವಸ್ಥೆ ಆಗಿದೆ, ವಾಹನಗಳ ವ್ಯವಸ್ಥೆ ಆಗಿದೆ. ನಮ್ಮನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಅದರಲ್ಲಿ ಭಾಗವಹಿಸಬೇಕು. ನೀವೆಲ್ಲ ದಯವಿಟ್ಟು ನಿಮ್ಮೆಲ್ಲ ಹಳ್ಳಿಗಳಿಗೆ ಎಲ್ಲ ಯಜಮಾನರಿಗೆ ತಿಳಿಸ್ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಿ ಸುಮಾರು ಒಂದು ಒಂದು ಲಕ್ಷ ಜನ ಸೇರಿಸ್ಬೇಕು ಅಂತ ಇದು ಮಾಡಿದ್ದಾರೆ. ಹಾಗಾಗಿ ನಾನು ಉಚಿತ ಹೇಳೋದು, ಇನ್ನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ನೀವು ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಗ್ರಾಮಗಳಿಗೆ ತಿಳಿಸಿ, ಪ್ರತಿ ತಾಲೂಕಿಂದ ಪ್ರತಿ ಕ್ಷೇತ್ರದಲ್ಲೂ ಕೂಡ ಆಯಾ ಎಮ್ ಎಲ್ ಎ ಅವರು ವ್ಯವಸ್ಥೆ ಮಾಡಿದ್ದಾರೆ.
ಬಾಯಿಲ್ಲ ಜಲದರ್ಶಿನಿ ಬಾ ಬಾ.
ಎಲ್ಲರೂ ನಿಮ್ಗೆ ತೊಂದರೆ ಇದ್ದರೆ ಅಥವಾ ನಿಮ್ಮ ವೆಹಿಕಲ್ ತೊಂದರೆ ಇದೆ ಅಂತ ನಾನು ಹೇಳಿದ್ರೆ ನಾನು ಖಂಡಿತ ಎಮ್ ಎಲ್ ಎ ಅವರು ಮಾತಾಡ್ತೀನಿ, ಅವರು ನಿಮ್ಮ ವೆಹಿಕಲ್ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ನೀವು ನಿಮ್ಮ ವೆಹಿಕಲ್ಗೆ ನಾವು ಬ್ಯಾನರ್ ಕೂಡ ಕೊಡ್ತಾ ಇದ್ದೀವಿ, ಅದನ್ನು ಹಾಕ್ಸ್ಕೊಂಡು ನೀವು ಹೊರಡಬೇಕು ಅಂತ ನಾನು ಕೇಳ್ಕೊತೀನಿ. ಒಂದು. ಎರಡನೇದಾಗಿ, ಈ ಮಾದಿಗರ ಮಹಾಸಭಾದ್ದು ಒಂದು ರಾಜ್ಯ ಮಟ್ಟದ ಈಗ ನಡೀತಾ ಇದೆ. ಇದಕ್ಕೆ ನೀವು ಸದಸ್ಯರಾಗಬೇಕು. ಕರ್ನಾಟಕ ಮಾದಿಗರ ಮಹಾಸಭಾ ಅಂತ. ಬನ್ನಿ ಬನ್ನಿ, ಅನೂರು ಅನೂರು ಅನೂರು. ಈ ಮಾದಿಗರ ಮಹಾಸಭಾದಲ್ಲಿ ಒಂದೊಂದು ತಾಲೂಕಿಗೆ ನೂರು ಜನ ಸದಸ್ಯರಾಗಬೇಕು, ನೂರು ಜನ ಸದಸ್ಯರಾಗಬೇಕು. ಇದಕ್ಕೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಇದನ್ನೆಲ್ಲ ಹಾಕಿ ನೀವು ಫಿಲಪ್ ಮಾಡಿ ಒಂದು ತಾಲೂಕು ಒಬ್ಬೊಬ್ಬರ ಕೈಲಿ ಕೊಡ್ತೀವಿ. ಇದನ್ನು ನೂರು ಜನ ಸದಸ್ಯರು ಮಾಡಿ ಕಳಿಸಿದಾಗ ಇಡೀ ರಾಷ್ಟ್ರ ರಾಜ್ಯದಲ್ಲಿ ಒಂದು ಮಾದಿಗರ ಮಹಾಸಭೆಗೆ ಒಂದು ರಿಜಿಸ್ಟ್ರೇಷನ್ ಇದೆ, ಅದನ್ನು ಹೇಳ್ತೀನಿ ನಿಮಗೆ. ಮತ್ತು ಮೂರನೇದು, ನಾಳೆ ಇವತ್ತು ಬಂದು ಹೋಗ್ತಾರೆ, ಅದೇನು ತೊಂದರೆ ಇಲ್ಲ, ಯಾರು ಬಂದಿರೋ ತೊಂದರೆ ಇಲ್ಲ.
ನೆಕ್ಸ್ಟ್ ಸಭೆ ಸೇರ್ತೇವೆ, ಫೋನ್ ಮಾಡಿ ಪಿ ಎಸ್
ಹಾಂ, ಸಭೆ ಸೇರಿಸಿ
ಸಭೆ ಸೇರಿಸ್ತೇವೆ. ಯಾವ್ದಾದ್ರು ಒಂದು ಹೋಟೆಲ್ ಬುಕ್ ಮಾಡ್ತೇವೆ. ಸಭೆ ಸೇರ್ತೇವೆ.
ಅಲ್ಲಪ್ಪ, ನಾಳೆ ಯಾರು.